ಇದೇ ಮೊದಲ ಬಾರಿಗೆ ಕರ್ನಾಟಕ ಅರಣ್ಯ ಇಲಾಖೆ ಮತ್ತೊಂದು ಹೊಸ ಯೋಜನೆಯಲ್ಲಿ ಅರಣ್ಯ ಸಂರಕ್ಷಣೆಗೆ ಮುಂದಾಗಿದೆ. ಬಂಡೀಪುರದ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ದೇಶದ ಮೊದಲ ಟ್ರ್ಯಾಕರ್ ನಾಯಿ ತರಬೇತಿ ಕೇಂದ್ರ ಆರಂಭ ಮಾಡಲಾಗಿದೆ. ಕಳ್ಳಬೇಟೆ, ಮರಗಳತನ ಮುಂತಾದ ಅರಣ್ಯ ಅಪರಾಧ ತಡೆಯೋಕೆ 10 Belgiam Malinois ತಳಿಯ ನಾಯಿಗಳಿಗೆ ತರಬೇತಿ ನೀಡಲಾಗ್ತಾ ಇದೆ. ಈ ನಾಯಿಗಳು ಅಪರಾಧ ತಡೆಯಲು ಹೆಚ್ಚು ಸಹಕಾರಿಯಾಗ್ತವೆ. 10 ತಿಂಗಳ ತರಬೇತಿ ಬಳಿಕ ರಾಜ್ಯದ ವಿವಿಧ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಈ ನಾಯಿಗಳು ಕಾರ್ಯನಿರ್ವಹಿಸ್ತವೆ. ರಾಜ್ಯದಲ್ಲಿಯೇ ಅತಿ ಹೆಚ್ಚು ಆನೆಗಳು ಬಂಡೀಪುರ ಅರಣ್ಯದಲ್ಲೇ ಬೀಡುಬಿಟ್ಟಿವೆ ಅನ್ನೋ ಹೆಗ್ಗಳಿಕೆ ಬಂಡೀಪುರಕ್ಕಿದೆ. ಇದರ ಬೆನ್ನಲ್ಲೇ ದೇಶದ ಮೊದಲ ಟ್ರ್ಯಾಕರ್ ಶ್ವಾನ ತರಬೇತಿ ಆರಂಭವಾಗಿರೋದಕ್ಕೆ ಮತ್ತೊಂದು ಹೆಗ್ಗಳಿಕೆ ಈ ಬಂಡೀಪುರಕ್ಕೆ ಸಿಕ್ಕಿದೆ. ಬಂಡೀಪುರದ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಶ್ವಾನ ತರಬೇತಿ ಕೇಂದ್ರ ಆರಂಭ ಮಾಡಲಾಗಿದೆ. ವಿಶೇಷ ಅಂದರೆ ಇದು ದೇಶದ ಮೊದಲ ಟ್ರ್ಯಾಕರ್ ನಾಯಿ ತರಬೇತಿ ಕೇಂದ್ರ. ಈ ನಾಯಿಗಳನ್ನು ಕಳ್ಳಬೇಟೆ ತಡೆಯೋದಕ್ಕೆ, ಮರಗಳತನ ತಡೆಯೋದಕ್ಕೆ ಬಳಸ್ಬೋದು. ಈ ನಾಯಿಗಳು ಒಟ್ಟು 10 ನಾಯಿಗಳಿವೆ. ಇವು Belgiam Malinois ತಳಿಯ ನಾಯಿಗಳು. ಈ ನಾಯಿಗಳಿಗೆ ತರಬೇತಿ ನೀಡಲಾಗ್ತಾ ಇದೆ. 10 ತಿಂಗಳು ತರಬೇತಿಯನ್ನು ಕೊಡಲಾಗುತ್ತೆ. ನಂತರ ರಾಜ್ಯದ ವಿವಿಧ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಈ ನಾಯಿಗಳು ಕಾರ್ಯನಿರ್ವಹಿಸ್ತವೆ. ಮರಗಳತನ ತಡೆಯೋದಕ್ಕೆ ಮತ್ತು ಕಳ್ಳ ಬೇಟೆಯನ್ನು ತಡೆಯಲಿಕ್ಕೆ ಪ್ರಮುಖವಾಗಿ ಈ ನಾಯಿಗಳನ್ನು ಬಳಕೆ ಮಾಡಲಾಗುತ್ತೆ. ಇಂತಹ ಬೇಟೆಯನ್ನು, ಇಂತಹ ಅಪರಾಧವನ್ನು ಪತ್ತೆ ಹಚ್ಚೋ ರೀತಿಯಲ್ಲಿ ನಾಯಿಗಳಿಗೆ ತರಬೇತಿ ಕೊಡಲಾಗ್ತಾ ಇದೆ. ಬಂಡೀಪುರ ನಿಮಗೆಲ್ಲ ಗೊತ್ತು, ಅತಿ ಹೆಚ್ಚು ಆನೆಗಳಿರ್ತಕ್ಕಂಥ ಪ್ರದೇಶ. ಇದ್ರ ಜೊತೆಗೆ ಮತ್ತೊಂದು ಹೆಗ್ಗಳಿಕೆ ಸಿಕ್ಕಿದೆ ಬಂಡೀಪುರಕ್ಕೆ. ದೇಶದ ಮೊದಲ ಟ್ರ್ಯಾಕರ್ ಶ್ವಾನ ತರಬೇತಿ ಕೇಂದ್ರ ಇಲ್ಲಿ ಆರಂಭವಾಗಿದೆ.